Hi friends, welcome back to my channel Utsava cooking ಚಾನಲ್ಗೆ ಸ್ವಾಗತ. ಇವತ್ತು ದೀಪಾವಳಿ ಹಬ್ಬಕ್ಕೆ ಶಂಕರಪಾಳಿ ಯಾವ ಥರ ಮಾಡೋದಂತಂದು ತೋರಿಸ್ಕೊಡ್ತಾ ಇದ್ದೀನಿ. ಎರಡು ಕಪ್ನಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಎರಡು ಕಪ್ ಹಾಕ್ಕೊಂಡಿದ್ದೀನಿ ಹಿಟ್ಟನ್ನು. ಹಿಟ್ಟೇನು ತೊಗೊಂಡಿದ್ದೀವಲ್ಲ ಅದ ಬೌಲ್ನಾಗ ಒಂದು ಕಾಲು ಕಪ್ನಷ್ಟು ತುಪ್ಪ ಹಾಕ್ಕೊತಿದ್ದೀನಿ. ಹಾಗೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಇವಾಗ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳೋಣ. ಈಗ ಈಗ ತುಪ್ಪ ಹಾಕಿ ಚೆನ್ನಾಗಿ ಕಲಿಸ್ಕೊಳೋಣ. ನೀವು ಎಣ್ಣೆ ಬೇಕಾದರೆ ಎಣ್ಣೆ ಹಾಕ್ಕೋಬೋದು, ತುಪ್ಪ ಬೇಕಾದರೆ ತುಪ್ಪ ಹಾಕ್ಕೋಬೋದು. ಈ ಥರ ಉಂಡೆ ಟೈಪ್ ಬರಬೇಕು, ಆ ಥರ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು ಕಲಿಸ್ಕೋಬೇಕು ಹಿಟ್ಟನ್ನು. ಎರಡು ಬೌಲು ಮೈದಾ ಹಿಟ್ಟಿಗೆ ಒಂದು ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇವಾಗ ಒಂದು ಪಾತ್ರೆ ಇಟ್ಟಿದ್ದೀನಿ, ಅದರೊಳಗೆ ಸಕ್ಕರೆ ಹಾಕ್ತಾಯಿದ್ದೀನಿ ಕರಗಿಸ್ಕೊಳ್ಳೋಣ ಅಂತ. ಹಾಗೆ ಒಂದು ಬೌಲ್ನಷ್ಟು ಹಾಲು ಹಾಕ್ತಿದ್ದೀನಿ. ಇವಾಗ ಹಾಲು ಮತ್ತು ಸಕ್ಕರೆ ಮಿಕ್ಸ್ ಮಾಡಿ ಸಕ್ಕರೆನ ಕರಗಿಸ್ಕೊತಾ ಇದ್ದೀನಿ. ನೀವು ಬೇಕಾದರೆ ಪೌಡ್ರ್ ಮಾಡಿ ಹಾಕೋಬೋದು. ಇವಾಗ ಹಾಲೊಳಗೆ ಸಕ್ಕರೆ ಕರಗಿದೆ. ಈಗ ಇದು ತಣ್ಣಗಾದ್ಮೇಲೆ ಹಾಕೋಣಂತ. ಈಗ ಎಣ್ಣೆ ಕಾಯಕ್ಕಿಡೋಣ ಅಂತ. ಇವಾಗ ಒಂದು ಪಾತ್ರೆ ಇಟ್ಟು ಎಣ್ಣೆ ಕಾಯಕ್ಕೆ ಇಡ್ತಾ ಇದ್ದೀನಿ. ಇವಾಗ ಹಾಲು ಮತ್ತು ಸಕ್ಕರೆಯನ್ನು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊತಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳೋಣ. ಈಗ ಕೈಯಿಂದ ನಾದ್ಕೊತಿದ್ದೀನಿ, ಚೆನ್ನಾಗಿ ಹಿಟ್ಟು ಮಿಕ್ಸ್ ಮಾಡ್ಕೊತಿದ್ದೀನಿ ಕೈಯಿಂದ. ಜಾಸ್ತಿ ನಾದ್ಕೊಳೋದು ಬೇಡ, ಹಂಗೆ ಲೈಟಾಗಿ ನಾದ್ಕೊಳೋಣ ಅಂತ. ಈಗ ಒಂದು ಐದು ನಿಮಿಷ ಮುಚ್ಚಿಡೋಣ.
ಐದು ನಿಮಿಷ ಆಗಿದೆ. ಇವಾಗ ರೆಡಿ ಮಾಡ್ಕೊಡೋಣ ಶಂಕರಪಾಳಿನ. ಈಗ ಹಿಟ್ಟು ತೊಗೊಂಡಿದ್ದೀನಿ. ಈಗ ಎರಡು ಉಂಡೆ ಮಾಡ್ಕೊಂಡು ಉದ್ಕೊಳೋಣ. ಈಗ ಇದನ್ನು ಎರಡು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಲಟ್ಟಿಸ್ಕೊಳೋಣ. ಕೆಳಗೆ ಹಿಟ್ಟು ಗಿಟ್ಟು ಏನು ಬೇಡ, ಹಾಕೊಳೋದು ಹಿಟ್ಟು ಏನು ಹಾಕೊಳೋದು ಬೇಡ. ತುಪ್ಪ ಹಾಕಿರೋದ್ರಿಂದ ಹಿಡ್ಕೊಳಂಗಿಲ್ಲ, ಆರಾಮಾಗಿ ಬರ್ತೈತಿ. ಈ ಥರ ದಪ್ಪ ಮಾಡ್ಕೊಳ್ಳಿ. ನಿಮಗೆ ಯಾವ ಎಷ್ಟು ಬೇಕೋ ಅಷ್ಟು ದಪ್ಪ ನೋಡ್ಕೊಂಡು ಮಾಡ್ಕೊಳ್ಳಿ. ನಾನು ಈ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ತೀರಾ ದಪ್ಪ ಅಲ್ಲ, ತೀರಾ ತೆಳುವು ಅಲ್ಲ. ಹಿಟ್ಟು ಚಪಾತಿ ಹದಕ್ಕಿರ್ಬೇಕು, ತೀರಾ ಗಟ್ಟಿ ಮಾಡ್ಕೋಬೇಡ್ರಿ. ಈಗ ಇದನ್ನು ಕಟ್ ಮಾಡ್ಕೊಳೋಣ. ನಾನು ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ಕೊತಿದ್ದೀನಿ. ನೋಡಿ, ಈ ಥರ ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇನ್ನೊಂದು ಉಂಡೆನ ಉದ್ಕೊಂಡು ರೆಡಿ ಮಾಡ್ಕೊಳೋಣ. ಇವಾಗ ಎಣ್ಣೆ ಒಳಗೆ ಹಾಕಿ ಕರಿಯೋಣ. ಈಗ ಎಣ್ಣೆ ಬಿಸಿಯಾಗೈತಿ, ಇದ್ರೊಳಗೆ ಹಾಕಿ ಕರಿಯೋಣಂತ. ಜಾಸ್ತಿ ಬಿಸಿ ಮಾಡೋಕೆ ಹೋಗ್ಬಾರ್ದು, ಮೀಡಿಯಮ್ ಆಗಿರ್ಬೇಕು ಎಣ್ಣೆ ಬಿಸಿ. ಜಾಸ್ತಿ ಬಿಸಿ ಇತ್ತಂದ್ರೆ ಮೇಲೆಲ್ಲ ಕರ್ರಗಾಗಿ ಒಳಗೆಲ್ಲ ಬೆಂದಿರೋದೇ ಇಲ್ಲ. ಮೀಡಿಯಮ್ ಉರಿಯಲ್ಲೇ ಬೇಯಿಸ್ಕೋಬೇಕು. ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇವಾಗ ಶಂಕರಪಾಳೆ ರೆಡಿಯಾಗಿದೆ, ತೆಗಿಯೋಣ.
ರುಚಿ ರುಚಿಯಾದಂಥ ಶಂಕರಪಾಳೆ ರೆಡಿಯಾಗಿದೆ. ನೀವು ಮನ್ಯಾಗ ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿರ್ತೈತಿ. ಹಬ್ಬಕ್ಕಾತು ಇಲ್ಲ ಮನ್ಯಾಗ ತಿನ್ಬೇಕನ್ಸಿದಾಗ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರ್ತೈತಿ. ರುಚಿಯಾದಂಥ ಶಂಕರಪಾಳೆ ರೆಡಿಯಾಗಿದೆ. ನೀವು ಮನೇಲಿ ಒಂದ್ಸತಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರ್ತೈತಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಕುರುಕುರು ಅನ್ನುವಂಥ ಶಂಕರಪಾಳೆ ರೆಡಿಯಾಗಿದೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ದೇ ಒಳಗೆ ಒಳಗೆ ಪದರ್ ಪದರ್ ಟೈಪು ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗ್ತೈತಿ. ಹಬ್ಬ ಹಬ್ಬದ ದಿನಗಳಲ್ಲಿ ಮಾಡ್ಕೋಬೋದು ಮತ್ತು ಬೇಕಾದಾಗ ಮಾಡ್ಕೊಂಡು ತಿನ್ಬೋದು ಮನೆಯಲ್ಲಿ. ತುಂಬ ಚೆನ್ನಾಗಿ ಬಂದಿದೆ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.